Good evening, welcome back to my channel. So ಇವತ್ತು ಫೆಬ್ರವರಿ ಮೂರನೇ ತಾರೀಕು ಸ್ಯಾಟರ್ಡೆ. ಟೈಮ್ ಆಗಿದೆ ಕರೆಕ್ಟ್ ಐದು ಗಂಟೆ ಎರಡು ನಿಮಿಷ. ಸೊ ನಂದು ಫ್ರೆಶ್ ಅಪ್ ಆಗಿ ಆಯಿತು, ತಲೆ ಸ್ನಾನ ಮಾಡಿಲ್ಲ, ನಿನ್ನೆ ಮಾಡಿದೆ ಅಂತೇಳಿ. ಆ್ಯಂಡ್ ಫ್ರೆಶ್ ಅಪ್ ಆದಲ್ಲ ಬೇಗನೆ. ಸೊ ಹಾಗಾಗಿ ಇಲ್ಲಿ ಟೆರೆಸ್ ಮೇಲೆ ಬಂದು ಸ್ಟೆಪ್ ಹತ್ರ ಕುತ್ಕೊಂಡಿದ್ದೀನಿ. ನಾನಿಲ್ಲಿ ಸ್ಟೆಪ್ ಹತ್ರ ಬಂದಲ್ಲ, ಹಾಗಾಗಿ ನಮ್ಮದು ಚಿನ್ನು ಮರಿ ಸಹ ನೋಡಿ ಅಲ್ಲಿ ಹೊರಗಡೆ ಬಂದು ನಿಂತ್ಕೊಂಡಿದೆ. ಆ್ಯಂಡ್ ಅಮ್ಮ ಬಂದಿದ್ದಾರೆ ಆಫ್ಟರ್ನೂನೇ, ಟಿ ವಿ ನೋಡ್ತಿದ್ದಾರೆ ಅವರು. ಟಿ ವಿದು ಕರೆನ್ಸಿ ಮುಗ್ದಿತ್ತು, ಸೊ ಹಾಗಾಗಿ ಇವಾಗ ಕಾಲ್ ಮಾಡಿ ಹಾಕ್ಸಿದೆ ನಾನು, ಬಂತು ಚಾನಲ್. ಸೊ ಇವಾಗ ಇನ್ನು ಟೀ ಕುಡಿಬೇಕು, ನನಗೆ ಲೈಟಾಗಿ ತಲೆನೋವು ಆಗ್ತಿದೆ, ಹಾಗಾಗಿ ಬೇಗನೆ ಸ್ನಾನ ಮಾಡಿದೆ ನಾನು. ತಲೆಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಿನ್ನೆ ಮಾಡಿದ್ದಲ್ಲ ತಲೆಗೆ, ಸೊ ಹಾಗಾಗಿ ಮಾಡಲಿಲ್ಲ. ಆ್ಯಂಡ್ ಸ್ಟೆಪ್ಪಿಗೆ ಇಲ್ಲಿ ಸೈಡ್ ಏನು ಇಡಲಿಲ್ಲಲ್ಲ, ನಾಯಿ ಮೇಲ್ಗಡೆ ಬರ್ತದೆ ಅಂತೇಳಿ ಅಜ್ಜಿ ನೋಡಿ ಮುಳ್ಳಿಟ್ಟಿದ್ದಾರೆ. ಅಜ್ಜಿಗೆ ನಾಯಿ ಅಂದರೆ ಆಗೋದಿಲ್ಲ, ಸೊ ಹಾಗಾಗಿ ಮುಳ್ಳಿಟ್ಟಿದ್ದಾರೆ. ಆ್ಯಂಡ್ ಚಿನುಮರಿ ಚಿನುಮರಿ ಸ್ವಲ್ಪ ಹೊತ್ತಿಲ್ಲಿ ಕೂತ್ಕೊಂಡು ಮತ್ತೆ ಹೋಗುದು, ಟೀ ಕುಡಿಬೇಕು, ಒಳ್ಳೆ ಗಾಳಿ ಬರ್ತದೆ. ಅಜ್ಜಿ ನೋಡಿ ಏನೋ ಕೆಲಸ ಮಾಡ್ತಿದ್ದಾರೆ. ನಾನಿವಾಗ ಟೆರೆಸ್ ಮೇಲೆ ಬಂದೆ, ಬಟ್ ಇಲ್ಲೊಂದು ಗಿಡ ನೋಡಿ ಅಂತೆ, ಮೆಣಸಿನ ಗಿಡ ಆಗಿದೆ. ನನಗೆ ಆಶ್ಚರ್ಯ ಆಗ್ತದೆ, ಇದು ಯಾವ ಮೆಣಸು, ಪದಾರ್ಥಕ್ಕೆ ಹಾಕ್ತೇವಲ್ಲ ಕೆಂಪು ಮೆಣಸು ಅದಾ ಅಂತ. ಮುಂಚೆ ನಾವು ನೋಡಿದ್ವಿ, ನಾನು ಮತ್ತೆ ಗುಂಡು ಮೇಲೆ ಬರಬೇಕಾದ್ರೆ ನಾನು ಅಂದ್ಕೊಂಡೆ ಅದು ಚಿಕ್ಕದು ಕಾಯಿ ಮೆಣಸು ಬರುತ್ತಲ್ಲ ಆ ಥರ, ಹಸಿರು ಮೆಣಸು ಬರುತ್ತಲ್ಲ ಆ ಥರದ್ದು ಅಂತ ಅಂದ್ಕೊಂಡೆ. ಬಟ್ ಇವತ್ತು ನೋಡಿದರೆ ನೋಡಿ, ಇದು ಪದಾರ್ಥಕ್ಕೆ ಹಾಕ್ತಾರಲ್ಲ ಆ ಮೆಣಸು ಥರ ಇದೆ. ಯಾವುದೋ ಹಕ್ಕಿ ತೊಗೊಂಡು ಬಂದು ಬೀಜ, ಓ ಇಲ್ಲಿ ಹಾಕಿದೆ, ಬೀಜ ಹಾಕಿದೆ, ಅದು ಬೆಳ್ಕೊಂಡು ಇದಾಗಿದೆ. ಸಿ ಅಲ್ಲೊಂದು ಗಿಡ ಇತ್ತು, ಅದು ಮೆಣಸಿನ ಗಿಡ, ಅದು ಇವಾಗ ಕೆಂಪು ಕಾಣ್ತದೆ, ಏನು ಅಂತ ಗೊತ್ತಿಲ್ಲ. ಆ್ಯಂಡ್ ಇವತ್ತು ಫೆಬ್ ಮೂರನೇ ತಾರೀಕಲ್ವಾ, ಇವತ್ತು ನಂದು ಸ್ಮಾಲ್ ಬ್ರದರ್ ಬರ್ಡೇ, ಚಿಕ್ಕ ಬ್ರೋ ಇದು. ಆ್ಯಂಡ್ ಅವನು ಇಲ್ಲಿ ಇಲ್ಲ, ಬೆಂಗಳೂರಿಗೆ ಹೋಗಿದ್ದಾನೆ ಮೊನ್ನೆನೇ. ಸೊ ಇಲ್ಲಿದ್ದಿದ್ರೆ ಕೇಕ್ ಕಟ್ಟಿಂಗ್ ಮಾಡಿಸ್ಬೋದಿತ್ತು, but it's okay. Happy birthday bro, ನೀನೇನು ಅಂದ್ಕೊಂಡಿದ್ದೆ ಅದೆಲ್ಲನೂ ನೆರವೇರಲಿ. ಆ್ಯಂಡ್ ಆ ದೇವರು ನಿನಗೆ ಆರೋಗ್ಯ, ಫಸ್ಟ್ ಆಫ್ ಆಲ್ ಆರೋಗ್ಯ ಆ್ಯಂಡ್ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೇನೆ. ಎಲ್ಲ ರೀತಿಯಲ್ಲೂ ನಂಗೆ ಸಪೋರ್ಟ್ ಮಾಡಿದ್ಯಾ, ಹೀಗೆ ಸಪೋರ್ಟ್ ಮಾಡ್ತಾಯಿರು, ನಾನು ಎಲ್ಲಿವರೆಗೂ ಇರ್ತೀನಿ ಅಲ್ಲಿವರೆಗೂ ನಂಗೆ ಸಪೋರ್ಟ್ ಮಾಡ್ತಾಯಿರು. ಸೊ ನನಗೆಲ್ಲನೂ ಅವನು. ಇದು ಅವನು ಅದು ಅವನು ಅಂತ ಹೇಳೋಕ್ಕಾಗಲ್ಲ. ನಂದು ಹ್ಯಾಪಿನೆಸ್ ಅಥವಾ ಸ್ಟ್ರೆಂತ್ ಅಂತ ಹೇಳೋಕ್ಕಾಗಲ್ಲ. ಎವ್ರಿಥಿಂಗ್ is ನನ್ನ ಬ್ರದರ್. ಸೊ ಆ್ಯಂಡ್ ಇವತ್ತು ಅತ್ತೆದು ಕೂಡ ಬರ್ಡೇ. ಇವತ್ತು ಸುಮಾ ಅತ್ತೆ ಅಂತೆ ನಂದು, ಅವ್ರದ್ದು ಕೂಡ ಬರ್ಡೇ ಇವತ್ತು. ಊಟ ಕರೆದಿದ್ರು ಆಫ್ಟರ್ನೂನು, ನಂದು ಅವಾಗಷ್ಟೇ ಜಸ್ಟ್ ಊಟ ಆಗಿತ್ತು. ಆ್ಯಂಡ್ ಪಾಯಸ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದೆ ನಾನು. ಸೊ ಹಾಗಾಗಿ ಗೋಧಿ ಕಡಿ ಮಾಡಿದ್ರಂತೆ, ನಂದು ಫೇವ್ರೇಟ್ ಅದು. ಹಾಗಾಗಿ ಕೊಟ್ಟು ಕೊಟ್ಟು ಕಳಿಸಿದ್ರು. ಕಳಿಸಿದ್ದಲ್ಲ, ಅವರೇ ತೊಗೊಂಡು ಬಂದರು ಸಂಜೆ ಟೈಮಲ್ಲಿ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ತೊಗೊಂಡು ಬಂದಿದ್ದಾರೆ. ಆ್ಯಂಡ್ ಅದನ್ನ ಟೇಸ್ಟ್ ಮಾಡಿದೆ ಆಗಲೇ, ಚೆನ್ನಾಗಿತ್ತು ಅದು. ಇನ್ನೊಂದು ಸರಿ ಅಂದರೆ ಅಮ್ಮನ ಹತ್ರ ಹೇಳಿದೆ ನಾನು, ಮತ್ತೆ ತಿಂತೇನೆ <laughs> ಸ್ವಲ್ಪ ಅಷ್ಟೇ ಟೇಸ್ಟ್ ಮಾಡಿದ್ದು ಅಂತ. ಸೊ ಇವಾಗ ನಮ್ಮ ಮನೇಲಿ ಕೂಡ ಮಾಡಿದ್ದಾರೆ ಅಣ್ಣನ ಬರ್ಡೇ ಅಂತೇಳಿ ಪಾಯಸ. ಹ್ಞೂ ಗಾಳಿ ಬರ್ತದೆ ಸಿಕ್ಕಾಪಟ್ಟೆ. ಅಣ್ಣನ ಬರ್ಡೇ ಅಂತೇಳಿ ನಮ್ಮ ಮನೇಲಿ ಕೂಡ ಪಾಯಸ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಟೆರೆಸ್ ಮೇಲೆ ಇಟ್ಕೊಂಡು ಬಂದಿದ್ದೇನೆ ತಿನ್ನುವ ಅಂತ ಹೇಳಿ. ಎರಡು ಪಾಯಸ ತೊಗೊಂಡು ಬಂದಿದ್ದೇನೆ ನೋಡಿ, ಗೋಧಿದ್ದು ಮತ್ತು ಇದೆ, ಆ್ಯಂಡ್ ಶಾವಿಗೆ ಪಾಯಸವೂ ಇದೆ. ಸೊ ನಮ್ಮ ಮನೆದು ಪಾಯಸ ನಾನಿನ್ನೂ ಟೇಸ್ಟ್ ಮಾಡಿಲ್ಲ, ಅತ್ತೆದಾದರೆ ಟೇಸ್ಟ್ ಮಾಡಿದ್ದೆ, ಚೆನ್ನಾಗಾಗಿತ್ತು. ಆ್ಯಂಡ್ ಇಟ್ಕೊಳ್ಳಿಕ್ಕೆ ಯಾರಿಲ್ಲ. ಆ್ಯಂಡ್ ಫಸ್ಟ್ ಅತ್ತೆದು ತಿಂತೇನೆ ನಾನು. ಅತ್ತೆದು ಆಲ್ರೆಡಿ ತಿಂದಿದ್ದೇನೆ ಪಾಯಸ, ಸಖತ್ತಾಗಿತ್ತು, ಕರೆಕ್ಟಾಗಿದೆ. ಸ್ವೀಟು ಆಗಲಿ ಎಲ್ಲನೂ ಕರೆಕ್ಟಾಗಿದೆ. ಆ್ಯಂಡ್ ಇದು ನಮ್ಮ ಮನೆದು ಶಾವಿಗೆ ಪಾಯಸ, ಇದು ನಾನು ಟೇಸ್ಟ್ ಮಾಡಿರಲಿಲ್ಲ, ಸ್ವಲ್ಪ ಬಿಸಿನೂ ಇದೆ ಇದು. ಹ್ಞೂ ಅದೂ ಚೆನ್ನಾಗಿದೆ, ಎರಡೂ ಅಷ್ಟೇ ಸಖತ್ತಾಗಿದೆ. ಓವರ್ ಸ್ವೀಟ್ ಇಲ್ಲ, ಕರೆಕ್ಟಾಗಿದೆ ಸ್ವೀಟೆಲ್ಲ. ಆ್ಯಂಡ್ ಪಾಯಸ ತಂದು ಕೊಟ್ಟ ಅತ್ತೆಗೂ thanks. And once again happy birthday bro. <laughs> ನಿನ್ನ ಬರ್ಡೇ ಅಲ್ಲಿ ನಾವಿಲ್ಲಿ ಪಾಯಸ ಮಾಡಿ ನಾವು ತಿಂದ್ವಿ. ಆ್ಯಂಡ್ ನಾಳೆ ಸಂಡೇ, ನನಗೆ ಸ್ವಲ್ಪ ಪರ್ಚೇಸ್ ಎಲ್ಲ ಇದೆ ಮತ್ತು ಸ್ವಲ್ಪ ಮನೆಗೆಲ್ಲ ಗ್ರಾಸರಿ ಎಲ್ಲ ತಗೊಳ್ಳಿಕ್ಕಿದೆ. ನೋಡುವ, ನಾಳೆ ನಾನು ಉಜಿರೆಗೆ ಹೋದರೆ ಅದನ್ನು ತೋರಿಸ್ತೇನೆ ನಿಮಗೆ. ಆ್ಯಂಡ್ ಇವಾಗ ನಾನು ಪಾಯಸ ಫಿನಿಶ್ ಮಾಡ್ತೇನೆ. ಮತ್ತೆ ಬಂದರು ಕೆಲಸದಿಂದ, ಅಣ್ಣಂದು ಬರ್ತಡೇ ಪಾಯಸ ತಿಂತಿದ್ದಾರೆ ಅವ್ರು ನೋಡಿ. ಹ್ಞೂ ಅವ್ರು ವಿಶ್ ಮಾಡ್ತಾರೆ ಅಂತ ಮಾಡಿ ಅತ್ತೆ.
ಎಂಚಿನ ಪನೊಡ್ದು
ಹ್ಯಾಪಿ ಬರ್ತ್ಡೇ ಚಿಕ್ಕಿ.
ಹ್ಯಾಪಿ ಬರ್ತ್ಡೇ ಚಿಕ್ಕಿ. ಪಾಯಸ ತಿನ್ನೋದಿಲ್ಲ,
<laughs>
ನಾ ಪುಚ್ಚೆಗ್ಲ ಕೊರೊಂದಿಲ್ಲ.
ಅವು ತಿಂದು
ಅನ್ನ ಮಿಸ್ ಮಲ್ಪುಜಿ ಮೋಲಿನ ಕೈಯೇ ತೂಪೊನು.
ಅವೇ ಕೈಗೆ ಬಾಯಿಗೆ ಎಂಚಿನ.
ಬಾಯ್ ಮಲ್ಪನ್ನ ಇಂಚ ಪತೊಂದು ಇಂಚ ಮಲ್ತ್ ಮಲ್ಪು ನಿಕ್ಕ್ ತಿನರ.
ಹ್ಞೂ
ಅಲ್ಲಿ ಪುಚ್ಚೆದ ಬರ್ತ್ರೆಗೆ ಅಕ್ಕ.
ಓಲು.
ಪುಚ್ಚೆಗ್ ಬರ್ತ್ರೆ ಬಲಿ ಆರ ದನಿ ಮಲ್ಲದನಿಯ.
ತಿಂತಿದ್ದಾರೆ. ನಾನು ನಾಳೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. Okay, bye. Hello, good morning, welcome back. ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು ಸಂಡೇ ನಾಲ್ಕನೇ ತಾರೀಕು ಆ್ಯಂಡ್ ಟೈಮ್ ಒಂಬತ್ತು ಗಂಟೆ ಆಗಿದೆ. ಸೊ ಅಮ್ಮ ಕೆಲಸಕ್ಕೆ ಹೋದರು, ನಾನು ಇವಾಗ ಜಸ್ಟ್ ಎದ್ದೆ ಅಷ್ಟೇ. ಅಂದರೆ ಬೆಳಿಗ್ಗೆ ಬೆಳಿಗ್ಗೆ ಆಗಬೇಕಾದ್ರೆ ನಿದ್ದೆ ಬಂತು ನನಗೊಂದು ಆರೂವರೆ ಆರು ಗಂಟೆ ಆಗಬೇಕಾದ್ರೆ ನಿದ್ದೆ ಬಂತು. ಕಂಟಿನ್ಯೂಸ್ ಆಗಿ ನಾಲ್ಕು ಮುಕ್ಕಾಲು ಹತ್ರ ಹತ್ರ ಐದು ಗಂಟೆ ತನಕ ನನಗೆ ನಿದ್ದೆನೇ ಇಲ್ಲ. ಮೊಬೈಲಲ್ಲಿ ಏನಾದರೂ ನ್ಯೂಸ್ ನೋಡ್ತಾ ಮಲ್ಕೊಳ್ಳುವ ಅಂತಂದರೂ ನಿದ್ದೆ ಬರ್ತಾಯಿಲ್ಲ, ಏನು ಮಾಡಿದರೂ ನಿದ್ದೆನೇ ಬರ್ತಾಯಿರಲಿಲ್ಲ ನನಗೆ. ಸೊ ಬೆಳಿಗ್ಗೆ ಆಗಬೇಕಾದ್ರೆ ನಿದ್ದೆ ಬಂತು, ಹಾಗಾಗಿ ನಿದ್ದೆ ಸರಿ ಆಗಲಿಲ್ಲ, ಎಲ್ಲ ಮುಖೆಲ್ಲ ಮತ್ತು ಊದ್ಕೊಂಡಿದೆ. ಸೊ ಇವತ್ತು ಉಜಿರೆಗೆಲ್ಲ ಹೋಗ್ಲಿಕ್ಕಿದೆ, ಕೆಲವೊಂದು ಪರ್ಚೇಸಿಂಗ್ ಇದೆ ನನಗೆ. ನಾಳೆ ಹೋಗೋದಾ, ಮಂಡೇ ಹೋಗೋದಾ, ಇವತ್ತು ಹೋಗೋದಾ ಅಂತ ಗೊತ್ತಿಲ್ಲ ನನಗೆ. ಆ್ಯಂಡ್ ಇಬ್ಬರು ಅಣ್ಣಂದಿರು ಬೆಂಗಳೂರಿಗೆ ಹೋದರು. ಒಬ್ಬ ಬೇಗ ಹೋಗಿದ್ದ ಚಿಕ್ಕವನು, ಆ್ಯಂಡ್ ದೊಡ್ಡವನು ಕೂಡ ಹೋದ. ಸೊ ಕಲ್ಲಡ್ಕಕ್ಕೆ ಮಂಡೇ ಹೋಗುದಾ, ಟ್ಯೂಸ್ಡೇ ಹೋಗುದಾ, ವೆನ್ಸ್ಡೇ ಹೋಗುದಾ ಅಂತ ನೋಡೋದು. ಸ್ವಲ್ಪ ಕೆಲಸ ಎಲ್ಲ ಇದೆ ನನಗೆ, ಸೊ ಹಾಗಾಗಿ. ಆ್ಯಂಡ್ ಬ್ರೇಕ್ಫಾಸ್ಟಿಗೆ ಅಮ್ಮ ದೋಸೆ ಮಾಡಿದರು. ಇಲ್ಲಿ ನೋಡಿ, ಒಂದು ಪರ್ಸನ್ ವೆಯ್ಟ್ ಮಾಡ್ತಾ ಇದೆ ಬ್ರೇಕ್ಫಾಸ್ಟಿಗೆ. ಅಂದರೆ ಅದರಲ್ಲಿ ನಿನ್ನೆ ನಾನು ಆಫ್ಟರ್ನೂನು ಬಾಂಗಡೆ ಮೀನು ಪುಳಿ ಮುಂಚಿ ಮಾಡಿದ್ದೆ, ಸೊ ಅದೇ ಇದೆ. ಸೊ ಹಾಗಾಗಿ ಮೀನಿದೆ ಅಲ್ವಾ, ಹಾಗಾಗಿ ಅದು ವೆಯ್ಟ್ ಮಾಡ್ತಾ ಇದೆ. ಸೊ ಯಾ, ಮತ್ತೆ ಉಜಿರೆಗೆ ಹೋಗ್ಬೇಕಾದ್ರೆ ನಾನು ಸಿಗ್ತೇನೆ. ಆ್ಯಂಡ್ ಒಂದು ಚಾಪ್ಟರ್ ಕಂಪ್ಲೀಟ್ ಆಗಿದೆ ಅತ್ತೆ ಮಗಳದ್ದು. ಇವಾಗ ಇನ್ನೊಂದು ಚಾಪ್ಟರ್ ಬೇಗ ಬೇಗ ಕಂಪ್ಲೀಟ್ ಮಾಡಬೇಕು, ಯಾಕಂದರೆ ಇವತ್ತು ಬರ್ತಾಳೆ ಅವಳು ಪಾಪ. ಆದಷ್ಟು ಕಂಪ್ಲೀಟ್ ಮಾಡುವ ಅಂತೇಳಿ. ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ ಮಾಡುವ. ಓಕೆ, ಒಂದು ಪೀಸ್ ಮೀನು ಹಾಕ್ಕೊಂಡು ಬಂದಿದ್ದೇನೆ. ಈ ಪರಿಮಳಕ್ಕೇ ಇದು ಬಂದು ಇಲ್ಲಿ ಕೂತಿದ್ದು. As usual black tea ಕೂತೆ. ಇದರಲ್ಲಿ ಒಂದೇ ಚಾಪ್ಟರ್ ಇದ್ದಿತ್ತು, ಸೊ ಇದನ್ನ ಫಿನಿಶ್ ಮಾಡಿದ್ದೇನೆ ನಾನು. ಆ್ಯಂಡ್ ಫಿನಿಶ್ ಆಗಿದೆ. ಆ್ಯಂಡ್ ಇದರಲ್ಲಿ ಇದರಲ್ಲಿ ಚಾಪ್ಟರ್ ಇದೆ ತುಂಬ, ಸೊ ಎಷ್ಟಾಗುತ್ತೆ ಅಷ್ಟು ಬರೀ ಅಂತ ಅಂದಿದ್ದಾಳೆ. ಇವಾಗ ಕಾಲ್ ಮಾಡಿ ನಂಗೆ ಡೌಟ್ ಇತ್ತು, ಇದರಿಂದ ಈ ಚಾಪ್ಟ್ರಿಂದ ಫಸ್ಟಿಂದಲೇ ಸ್ಟಾರ್ಟ್ ಮಾಡಬೇಕಂತ. ಸೊ ಹೌದಂತೆ. ಇವಾಗ ನಾನು ಈ ಚಾಪ್ಟರ್ ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಒಂದು ಹತ್ತುವರೆ ತನಕ ಬರೀತೇನೆ, ಹತ್ತು ಹನ್ನೊಂದು ಗಂಟೆ ತನಕ. ಮತ್ತೆ ಉಜಿರೆಗೆ ಹೋಗ್ತೇನೆ. ಓಕೆ, ಇದು ನೋಡಿ ಇಲ್ಲಿ ಎಲ್ಲ ಹೋಗ್ತೀನಿ, ಅಲ್ಲೆಲ್ಲ ಬರ್ತದಪ್ಪ. ಆಯಿತು, ಇನ್ನು ಉಜಿರೆಗೆ ಹೊರಡೋದು. ಇಷ್ಟ ಆಯಿತು ಬರೆದು. ಸೊ ಇವಾಗ ಎಷ್ಟಾಯಿತು ಅಂದರೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ. ಆ್ಯಂಡ್ ಇದು ಇದು this one ಇಲ್ಲಿವರೆಗೂ ಬರೆದೆ. ಆ್ಯಂಡ್ ಇನ್ನೂ ಇದೆ. ಸೊ ಉಜಿರೆಗೆ ಹೋಗಿ ಬಂದು ಬರಿತೇನೆ ಅಂತ. ಸೊ ಫಸ್ಟ್ ಇವಾಗ ಹೊರಡ್ತೇನೆ ನಾನು. ಹೊರಡಿ ಆದಮೇಲೆ ಸಿಗ್ತೇನೆ ನಾನು ನಿಮಗೆ. ಓಕೆ, ಬಾಯ್. ಹನ್ನೊಂದು ಕಾಲಾಯಿತು, ಆಟೋ ಕಾಲ್ ಮಾಡಬೇಕು. ಆ್ಯಂಡ್ ಏನೆಲ್ಲ ಬೇಕು ಅಂತ ಹೇಳಿ ಲೀಸ್ಟ್ ಮಾಡಿಟ್ಟಿದ್ದೇನೆ, ಮತ್ತು ನಂಗೆ ನೆನಪಾಗಲ್ಲ. ಸೊ ಯಾ, ಹಾಗಾಗಿ ಆ್ಯಂಡ್ ಹೋಗಿ ನಾನು ಫಸ್ಟು ಆಟೋ ಕಾಲ್ ಮಾಡಬೇಕು, ಮತ್ತು ನೆನಪಾಗಲ್ಲ.
ಬರ್ಚಿ ತುಂಬ ಪಿಂಪಲ್ ಮಾರ್ಕ್ಸ್ ಇದೆ ಫೇಸಲ್ಲಿ. ಸೊ ಇವಾಗ ಇದಕ್ಕೇನಾದರೂ ಮಾಡಬೇಕು. ಇವಾಗ ಬೋರ್ ಬೋರ್ ಕಾಣ್ತಿದೆ ಅಂತ ಗೊತ್ತಿಲ್ಲ. ಬೆಳ್ಳಿ ಚೈನು ಸೊ ಕಟ್ಟಾಗಿದೆ ಇದು. ಹಾಗೆ ಇದನ್ನ ಮತ್ತೆ ನಂದು ಗೆಜ್ಜೆ ಇದೆ, ಅದು ಇನ್ನೊಂದು ಗೆಜ್ಜೆನೂ ಇದೆ. ವೆಯ್ಟ್, ಇದು ನಂದು ಗೆಜ್ಜೆ. ಸೊ ಇನ್ನೊಂದು ಈ ಎರಡು ಗೆಜ್ಜೆನ ಕೊಟ್ಟು ಈ ಚೈನ್ ಕೊಟ್ಟು ಹೊಸದಾಗಿ ಒಂದು ಚೈನ್ ಮಾಡಿಸುವ ಅಂತ ಇದನ್ನು ಇಟ್ಕೊಂಡಿದ್ದೇನೆ ನಾನು. ಅಲ್ಲೆಲ್ಲ ಇಟ್ಟಿದ್ದೇನೆ, ಮತ್ತೆ ಬಂದು ಬರೆಯುವ ಅಂತೇಳಿ. ಸೊ ಕಾಲ್ ಮಾಡಿದೆ ನಾನು ಆಟೋಗೆ. ಇದೊಂದೇ ಬರಬೇಕಾದ್ರೆ ಟಾಪ್ ಹಾಕ್ಕೊಂಡು ಬಂದಿದ್ದೆ, ಅದು ಹಾಗೆ ಇದೆ. ಮತ್ತು ಇದೊಂದೇ ಡ್ರೆಸ್ ತೊಗೊಂಡು ಬಂದದ್ದು, ಹಾಗಾಗಿ ಇದನ್ನೇ ವೇರ್ ಮಾಡಿದ್ದೇನೆ ನಾನು. ಎಂತ ಗೊತ್ತಿಲ್ಲ, ತುಂಬ ಪಿಂಪಲ್ ಮಾರ್ಕ್ಸ್ ಎಲ್ಲ ಹಾಗೆ ಉಳಿದಿದೆ ನೋಡು. It's okay. ಈ ಶೆಕೆಗೆ ಸ್ಟಿಕ್ಕರೇ ಹೋಯಿತು. ಸೊ ಅಜ್ಜಿಗೆ ಚೈನ್ ತೊಗೊಂಡೆ ಆ್ಯಂಡ್ ಅಮ್ಮನಿಗೇನೋ ತೊಗೊಂಡೆ ನಾನು, ಮನೆಗೆ ಹೋದ್ಮೇಲೆ ತೋರಿಸ್ತೇನೆ. ಬಿಲ್ಲಿಲ್ಲಿದೆ. ಸೊ ನಾನು ಹನ್ನೆರಡೂವರೆ ಆಯಿತು. ಈ ಶೆಕೆಗೆ
ಅಂಚೆ ನೀರು ಬಿಡಿಯ ಒಂದು ಗಂಟೆ.
ಸ್ಟಿಕ್ಕರೇ ಹೋಗಿದೆ, ಅಷ್ಟು ಶೆಕೆ. ಆ್ಯಂಡ್ ಬಂದು ಒಳಗಡೆ ಕೂಡ ಹೋಗಲಿಲ್ಲ, ಇಲ್ಲೇ ಕೂತ್ಕೊಂಡಿದ್ದೇನೆ ನಾನು. ಆ್ಯಂಡ್ ತೋರಿಸ್ತೇನೆ ಏನೆಲ್ಲ ತಗೊಂಡೆ ಅಂತೇಳಿ. ಅಜ್ಜಿಗೆ ಸ್ವೀಟ್ಸು. ಸೊ ಮತ್ತು ನನಗೆ ಮನೇಲಿ ಹಾಕ್ಲಿಕ್ಕೆ ಎರಡು T shirt and palazzo pant. ಇಲ್ಲಡು ಪಾಡ್ನ ಇದೊಂದು ಪ್ಲಾಜೋ ಪ್ಯಾಂಟ್. ಆ್ಯಂಡ್ ತುಂಬ ಓವರ್ ಸೈಜ್ ಟೀ ಶರ್ಟ್ ತೊಗೊಂಡಿದ್ದೆ.
ಇಂದೆ.
ನನಗೆ ಈ ಥರ ಲೂಸ್ ಲೂಸ್ ಟೀ ಶರ್ಟ್ ಅಂದರೆ ಇಷ್ಟ. ಸೊ ಹಾಗಾಗಿ
ಕೊಡೋಣ ನೂಲಾಯ್ತು.
ಹಾಗಾಗಿ ತೊಗೊಂಡೆ. ದೊಡ್ಡದಿದೆ, ನನಗೆ ದೊಡ್ಡದೇ ಇಷ್ಟ.
ಮತ್ತೆ
ನೋಡಿ, ಛೀ, ತುಂಬ ದೊಡ್ಡದಿದೆ. ನನಗೆ ಈ ಥರ ಲೂಸ್ ಲೂಸ್ ಇರಬೇಕು ಟೀ ಶರ್ಟ್ಸ್ ಎಲ್ಲ ಮನೇಲಿ ಹಾಕಲಿಕ್ಕೆ ತೊಗೊಂಡೆ ಇದೊಂದು. ಆ್ಯಂಡ್ ಇನ್ನೊಂದು ಟೀ ಶರ್ಟ್ ತೊಗೊಂಡೆ, over size over size T shirt. So ಇದೆರಡು ತೊಗೊಂಡೆ. ಆ್ಯಂಡ್ ನನಗೆ ಶ್ಯಾಂಪು ಕಂಡೀಷ್ನರ್ ಮುಗ್ದಿತ್ತು ನಂದು, ಸೊ ಅದು ತೊಗೊಂಡೆ, shampoo and conditioner shampoo conditioner. And ಇದು ಅಜ್ಜಿದ್ದು ಬೆಳ್ಳಿದ್ದು ಚೈನ್ ಇದ್ದು, ಹತ್ರ ಹತ್ರ ಮೂರು ಸಾವಿರ ತನಕ ಆಯಿತು. ಸೊ ಇದೆಲ್ಲ ಇನ್ನೊಂದು ತೊಗೊಂಡೆ ಅಂತ ಹೇಳಿದಲ್ಲ, ತೋರಿಸ್ತೇನೆ. ಟನ್ ಟಡನ್.
ಓಪನ್ ಮಾಡ್ತೀನಿ, ವೆಯ್ಟ್. ಸಿ, ಪ್ಲೈನ್ ಕರಿಯಮಣಿ ಅಮ್ಮನ ತಗೊಂಡೆ. ಆ್ಯಂಡ್ ಅಮ್ಮನ ಜೊತೆ ಗೋಲ್ಡ್ ಇದೆ, ಬಟ್ ಇದೊಂದು ಡೈಲಿ ವೇರಿಗೆ ಅಂತೇಳಿ ಸಿಲ್ವರ್ ತೊಗೊಂಡೆ ನಾನು. ಚೆನ್ನಾಗಿದೆಯಾ? ನಂಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಪ್ಲೈನ್ ಮಾಡಿಸಿದೆ ನಾನು. ಮಿಡ್ಲಿಗೆ ಈ ಥರ ಗೋಲ್ಡಿದ್ದು ಲೈಕ್ ಗುಂಡು ಗುಂಡು ಬೇಕಂತ ಹೇಳಿದರು. ಈ ರೌಂಡ್ ರೌಂಡ್ ಶೇಪಿದ್ದು ಬರುತ್ತಲ್ಲ, ಕಾ ಇದು ಎಂತ ಹೇಳೋದು ಮಣಿ, ಅದು ಬೇಡ ಅಂತೇಳಿ ನಾನು ಪ್ಲೈನಲ್ಲಿ ಮಾಡಿಸಿದೆ. ಸೊ ಅಮ್ಮನಿಗೆ ಗೊತ್ತಿಲ್ಲ, ಸೊ ಅಮ್ಮನ ರಿಯಾಕ್ಷನ್ ನೋಡುವ ಬಂದಾದ ನಂತರ. ಆ್ಯಂಡ್ ಇನ್ನೊಂದು ಇದು ನನಗೆ, ನಂಗೆ ಇದು ತುಂಬ ಇಷ್ಟ ಆಯಿತು, ಸಿಲ್ವರ್ ನೋಸ್ ಪಿನ್ ನಂಗೆ ತುಂಬ ಇಷ್ಟ ಆಯಿತು. ವೆಯ್ಟ್, ಫೋಕಸ್ ಆಗ್ತಿಲ್ಲ. ಬೆಳ್ಳಿದ್ದು ನೋಸ್ ಪಿನ್ನು ನನಗಿದು ತುಂಬ ಇಷ್ಟ ಆಯಿತು. ಮಿಡ್ಲಲ್ಲಿ ಈ ಗ್ರೀನ್ ಸ್ಟೋನ್ ಬಂದು. ಸೊ ಸಿ, ವೆಯ್ಟ್, ಫೋಕಸ್ ಆಗ್ತಿಲ್ಲ. ಎಸ್, ಕಾಣಿಸ್ತಿದೆಯಾ? ನಂಗೆ ಇದು ಸಖತ್ ಇಷ್ಟ ಆಯಿತು. ಸೊ ಅದಕ್ಕೆ ಇದೊಂದು ತೊಗೊಂಡೆ, ಇದು ನನಗೆ. ಆ್ಯಂಡ್ ಅಮ್ಮನ ಕರಿಮಣಿಗೆ ಟೋಟಲಾಗಿ ಲೈಕ್ ಅಮ್ಮಂದು ಸತತ ತ್ರೀ ತೌಸಂಡ್ ತನಕ ಆಯಿತು. ಟೂ ತೌಸಂಡ್ ಏಯ್ಟ್ ಇದಲ್ಲ ಇದಲ್ಲ ಎಲ್ಲೋ ಇದೆ ಹತ್ರ ಹತ್ರ ಅಷ್ಟೇ ಆಯಿತು. ನೂರು ರೂಪಾಯಿನ ಡಿಫ್ರೆನ್ಸ್ ಅಷ್ಟೇ, ನೂರ ನೂರೈವತ್ತೇನೋ ಡಿಫ್ರೆನ್ಸ್ ತ್ರೀ ತೌಸಂಡಿಗೆ. ಸೊ ಯಾ, ಚೆನ್ನಾಗಿದೆಯಾ? ಎಲ್ಲ ಇಲ್ಲೇ ಬಿಸಾಡಿಟ್ಟಿದ್ದೀನಿ ನೋಡಿ. ಇದು ಪ್ಲಾಜಾ ಲೈಕ್ ಯಾ ಈ ಥರ ಪ್ಲಾಜಾ. ಅಜ್ಜಿದು ಚೈನ್ ತೊಗೊಂಡಿದ್ದೆಲ್ಲ ಅದು ಗೋಲ್ಡ್ ಸಿಲ್ವರ್ ಅಲ್ವಾ, ಸೊ ಹಾಗಾಗಿ ಗೋಲ್ಡಿದ್ದು ಪಾಲಿಷ್ ಮಾಡಲಿಕ್ಕೆ ಕೊಟ್ಟೆ. ಇವತ್ತು ಸಂಡೇ ಅಲ್ಲ, ಎಲ್ಲ ಕಡೆ ರಜೆ ಇತ್ತು. ಸೊ ಹಾಗಾಗಿ ನಾಳೆ ಬನ್ನಿ ಅಂತಂದರು ಅವರು. ಇಲ್ದಿದ್ರೆ ಅದು ಕೂಡ ಇವತ್ತೇ ತಗೊಂಡು ಬ ಬರ್ಬೋದಿತ್ತು. ನೋಡಿ ಅಷ್ಟು ಬಿಸಿಲಿದೆ. ಸೊ ಅಮ್ಮನಿಗೆ ಗೊತ್ತಿಲ್ಲ ನಾನು ಕರಿಮಣಿ ತಗೊಂಡದ್ದು. ಹೇಳ್ತಾ ಇದ್ರು ಡೈಲಿ ಯೂಸಿಗೆ ಒಂದು ಬೇಕು ನನಗೆ ಸಿಲ್ವರ್ ಅಂತ ಹೇಳಿ. ಸೊ ಹಾಗಾಗಿ ತಗೊಂಡೆ ನಾನು, ಪ್ಲೈನಲ್ಲಿ ತೊಗೊಂಡೆ. ನನಗೆ ಸಖತ್ ಇಷ್ಟ ಆಯಿತು ಪ್ಲೈನಲ್ಲಿ. ಸೊ ನೋಡು ಅಮ್ಮಂದು ರಿಯಾಕ್ಷನ್ ಹೇಗಿರುತ್ತೆ ಅಂತ. ಇವಾಗ ಕೆಲ್ಸಕ್ಕೆ ಹೋಗಿದ್ದಾರೆ, ಬಂದ ಮೇಲೆ ನೋಡುವ. ಆ್ಯಂಡ್ ತುಂಬ ಸುಸ್ತಾಯಿತು. ಎಂತ ಜ್ಯೂಸ್ ಎಂತ ಕೂಡ ತಗೊಳ್ಳಿಲ್ಲ ನಾನು. ನನಗೆ ಅಂಗಡಿ ಅಂಗಡಿಗೆ ಹೋದರೆ ಲೈಕ್ ಇಲ್ಲಿಂದ ಇಳಿದು ಇನ್ನೊಂದು ಅಂಗಡಿಗೆ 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 ಹೋಗುದು ಇದಲ್ವ, ಅದು ನನಗೆ ಆಗುವುದೇ ಇಲ್ಲ. ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಒಂದು ಅಂಗಡಿಗೆ, ಇವಾಗ ಜ್ಯುವೆಲ್ರಿ ಶಾಪಿಗೆ ಹೋಗ್ಲಿಕ್ಕಿದ್ರೆ ಅಲ್ಲೇ ಎದುರುಗಡೆ ಇಳಿದು ಜ್ಯುವೆಲ್ರಿ ಶಾಪಿಗೆ ಹೋಗಿ ಮತ್ತೆ ಇನ್ನೆಲ್ಲಿ ಹೋಗ್ಲಿಕ್ಕಿದೆ ಅಲ್ಲಿಗೆ ಡೈರೆಕ್ಟ್ ಹೋಗುದು. ಲೈಕ್ ಅಲ್ಲಿಂದ ಮತ್ತೆ ಬೇರೆ ಅಂಗಡಿ ಹೋಗುದಿಲ್ಲ ನನ್ನ ಹಾಗೆ. ಸೊ ಬಂದೆ ನಾನು ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೋತೇನೆ. ಹ್ಞೂ ಶೋಕುಂಡ ಕುದ್ಯ ತೊಗೊಳ್ಬೇಕಂತೆ. ಅದು ಕುದ್ಯನಿ ಕುದ್ಯನೇ ಅಬ್ಬ ಶೋಕುಂಡ ನಿನ್ನೆ ಎಲ್ಲೇ ಬರ್ಪುಂಡು.
ಅವು ಕಿತ್ತಿಯಾ?
ಬೊಕ್ಕ ಅತ್ ಅತ್ತು ಒಂದು ಆ ಒಂದತ್ತು ಅಮ್ಮನ ಚೇಂಜ್ ಮನ್ಪರ ಒಂದೇನು ಬೊಳ್ಳಿದೆ ಅಂದ ದೆತ್ತು ಅನ್ನ ಎಂಕ್ ಇಷ್ಟ ಒಂದು ಸೋಗುಂಡ. ಮತ್ತೇನಂದರೆ ಅಮ್ಮಂದು ನೋಸು ಪಿನ್ ಇದೆ ಅಲ್ವಾ, ಅದು ಗೋಲ್ಡಿದ್ದು, ಅದು ಬೆಂಡಾಗಿ ಒಳಗಡೆನೆ ಬೆಂಡಾಗಿ ಬರ್ತಾಯಿಲ್ಲ, ತೆಗಿಲಿಕ್ಕೆ ಆಗ್ತಾಯಿಲ್ಲ. ಅದು ಇನ್ನೂ ಗೋಲ್ಡ್ ಶಾಪಲ್ಲಿ ಎಂತ ಅವರ ಜೊತೆನೇ ಕಟ್ ಮಾಡಿಸ್ಬೇಕಷ್ಟೇ. ಎಷ್ಟು ಟ್ರೈ ಮಾಡಿದೆ ಆಗ್ತಾಯಿಲ್ಲ. ಅದನ್ನ ಚೇಂಜ್ ಮಾಡಿ ಬೇರೆ ತಗೊಳ್ಳು ಅಂದ್ಕೊಂಡೆ. ಇವತ್ತು ಬೆಳಿಗ್ಗೆ ತೆಗೆದು ಕೊಡು ಅಂತಂದೆ, ಬಟ್ ಅದು ಬರ್ತಾ ಇಲ್ಲ. ಸೊ ಹಾಗಾಗಿ ಅಮ್ಮನನ್ನೇ ಕರ್ಕೊಂಡೋಗಿ ಯಾವತ್ತಾದರೂ ಇವತ್ತಿದ್ದರೆ ಕರ್ಕೊಂಡು ಹೋಗ್ಬೋದಿತ್ತು. ಅದನ್ನ ಕೊಟ್ಟು ಬೇರೆ ತಗೊಳ್ಳು ಅಂತ ಅಂದ್ಕೊಂಡಿದ್ದೆ. ಸೊ ನೋಡುವ ಇನ್ನೇನಾಗ್ತದಂತ. ಚಿನ್ನುಮರಿ, ನಾನು ಜ್ಯೂಸ್ ಕೂಡ ಕುಡಿಲಿಲ್ಲ, ಅಷ್ಟು ಬಾಯಾರಿಕೆ ಆಗ್ತಾ ಉಂಟು. ಆ ಬಾ, ಎಂಕೊಂಚೂರು ಬೆಚ್ಚ ನೀರ್ದತ್ತಲ್ಲ ಬಾ. ಎಲ್ಲ ಇಲ್ಲಿ ರಾಶಿ ಬಿಟ್ಟಿದ್ದೇನೆ. ಇನ್ನು ಮನೆಗೆ ಹೋಗ್ಬ ಏ ಮನೆ ಒಳಗಡೆ ಹೋಗಬೇಕು, ಡ್ರೆಸ್ ಚೇಂಜ್ ಮಾಡಬೇಕು. ಸೊ ಹಸಿವು ಆಗ್ತದೆ. ಪದಾರ್ಥ ಇದೆ ಆಫ್ಟರ್ನೂನಿಗೆ. ಸಂಜೆ ಚಿಕನ್ ತೊಗೊಳ್ಬೇಕು ಅಂದ್ಕೊಂಡೆ, ಎಲ್ಲ ಮರ್ತೋದೆ. ಚಿಕನ್ ಮತ್ತು ಮೆಣಸು ಕೊತ್ತಂಬರಿ ಅದೆಲ್ಲ ಹಾಕಬೇಕಿತ್ತು. ಮತ್ತು ನಾಳೆ ವಾಪಸ್ ಹೋಗ್ಲಿಕ್ಕಿದೆ ಅಲ್ವಾ, ತೊಗೊಂಡು ಬರಲಿಕ್ಕೆ ಅಜ್ಜಿದು. ಸೊ ಆವಾಗ ತಗೊಳ್ಳು ಅಂತ ಅಂದ್ಕೊಂಡೆ ಮೆಣಸೆಲ್ಲ. ಚಿಕನ್ ನೋಡು, ಯಾರು ಯಾರ ಜೊತೆನಾದರೂ ತರಲಿಕ್ಕೆ ಹೇಳ್ತೇನೆ ನಾನು. ಸೊ ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಸಿಗ್ತೇನೆ. ಬಾಯ್ ಬಾಯ್. ಇಟ್ಕೊಂಡು ಬಂದೆ. ಆ್ಯಂಡ್ ನೋಸ್ ಪಿನ್ ಕೂಡ ಇಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ? ಎಲ್ಲಾದರೂ ಹೋಗ್ಬೇಕಾದ್ರೆ ವೇರ್ ಮಾಡ್ತೇನೆ ನಾನು. ಇವತ್ತೊಂದು ದಿವಸ ಮಾತ್ರ ಹಾಕ್ಕೋತೇನೆ. ಸೊ ಯಾ ಫಂಕ್ಷನ್ಗೆಲ್ಲ ಹೋದಾಗ ಸಾರಿಗೆಲ್ಲ ಚೆನ್ನಾಗಿ ಕಾಣುತ್ತೆ ಇದು. ಸೊ ಇವತ್ತೊಂದು ದಿವಸ ಇರ್ತದೆ ನಂದು ಫೇಸಲ್ಲಿ, ಮೂಗಲ್ಲಿ. ಆ್ಯಂಡ್ ನಾಳೆ ತೆಗಿತೇನೆ ನಾನು. ಆ್ಯಂಡ್ ಫಸ್ಟ್ ಹಸಿವಾಗ್ತಿದೆ, ಊಟ ಮಾಡಬೇಕು. ಆ್ಯಂಡ್ ಮತ್ತೆ ಬರೀಲಿಕ್ಕೆ ಕೂರ್ತೇನೆ ನಾನು. ಪಾಪ ಸ್ವಲ್ಪ ಒಂದು ಚಾಪ್ಟರ್ ಕ್ಲೋಸ್ ಮಾಡುವ ಅಂತೇಳಿ. ಆ್ಯಂಡ್ ಬೆಳಿಗ್ಗಿಟ್ಟ ದೀಪ ಇನ್ನೂ ಉರಿತಾ ಇದೆ. ಮೊನ್ನೆ ನಾನು ಉಜಿರೆಗೆ ಹೋಗಿ ಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ನಿಮಗೆ ಹೇಳಿದ್ದೆ ನಾನು ಅಮ್ಮನಿಗೆ ಮಾಂಗಲ್ಯ ಸರ ಕೊಡುವಾಗ ಅವರ ರಿಯಾಕ್ಷನ್ನ ನಾನು ಶೇರ್ ಮಾಡ್ತೇನೆ ಅಂತೇಳಿ. ಅದು ಇವತ್ತಿನವರೆಗೂ ಕೊಟ್ಟಿಲ್ಲ. ಇವತ್ತು ಮಂಗಳವಾರ, ಹೌದು, ನಾನು ಹೋಗಿದ್ದು ಸಂಡೇ, ಹೌದು ಸಂಡೇ ಹೋಗಿದ್ದಲ್ವ ಉಜಿರೆಗೆ. ಆ್ಯಂಡ್ ಹೋಗಿ ಬಂದ ನಂತರ ನಾನು Vlog ಮಾಡಿದ್ದೆ, ಅಮ್ಮನಿಗೆ ಕೊಡೋ ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ತೇನೆ ಅಂತ, ಸಂಜೆ ಕೊಡಬೇಕಾದ್ರೆ ಅಂತ. ಅವತ್ತು ಹೋಗಿ ಬಂದೆ ನಾನು. ಹೋಗಿ ಬಂದಾದ ನಂತರ ಒಂದು ಟೂ ತರ್ಟಿ ತ್ರೀ ಓ ಕ್ಲಾಕ್ ಒಳಗಡೆ ಒಂದು ನ್ಯೂಸ್ ಬರುತ್ತೆ, ಉಜಿರೆಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು ಸಂಡೇ. ಸೊ ಆ ಆಕ್ಸಿಡೆಂಟಲ್ಲಿ ನನ್ನ ಮಾವ ಡೆತ್ ಆದರು, ನಮ್ಮ ಕುಟುಂಬವರು. ಸೊ ಎಲ್ರಿಗೂ ಶಾಕಿಂಗ್ ಅಂದರೆ ಶಾಕಿಂಗ್. ಇವತ್ತಿಗೆ ಟೂ ಡೇಸ್ ಆಯಿತು, ಮಂಗಳವಾರ ಇವತ್ತು, ಅಲ್ಲ ಇವತ್ತು ಬುಧವಾರ, ಅಲ್ಲ ಇವತ್ತು ಸಾರಿ ಮಂಗಳವಾರ ಇವತ್ತು, ಅದೇ ದಿವಸ ಕೂಡ ನೆನಪಿಲ್ಲ ನನಗೆ, ಇವತ್ತು ಮಂಗಳವಾರ. ಸೊ ಅದೇ ನ್ಯೂಸ್ ಬರುತ್ತೆ, ನ್ಯೂಸು ಒಂದು ಮೂರು ಗಂಟೆ ಅಷ್ಟೊತ್ತಿಗೆಲ್ಲ ನ್ಯೂಸ್ ಬರುತ್ತೆ, ಡೆತ್ ಆಗಿದ್ದಾರೆ, ಸ್ಪಾಟ್ ಡೆತ್ ಅಂತ. ನನಗೆ ನಂಬೋಕ್ಕೆ ಆಗಿಲ್ಲ. ಅಂದರೆ ಅವರು ಉಜಿರೆಗೆ ಹೋಗುವವರು, ಉಜಿರೆ ಹೋಗೋ ನಮ್ಮ ದಾರಿ ಲೈಕ್ ನಮ್ಮ ಗಾಂಧಿನಗರದಿಂದ ಉಜಿರೆಗೆ ಮಾರ್ಗ ಇದೆ ಅಲ್ವಾ, ಈ ಕಡೆ ಬರೋ ಮಾರ್ಗ, ನಮ್ಮ ಗಾಂಧಿನಗರಕ್ಕೆ ಬರೋ ಮಾರ್ಗ ಕನೆಕ್ಟ್ ಆಗುತ್ತಲ್ಲ ಉಜಿರೆಗೆ. ಸೊ ಅಲ್ಲಿ ಹೋಗಬೇಕಾದ್ರೆ ಅವರು ಆಟೋಗೆ ವೆಯ್ಟ್ ಮಾಡ್ತಿದ್ರೆ ಏನು ಅಂತ ಗೊತ್ತಿಲ್ಲ. ಸೊ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ಸೈಡಲ್ಲೇ ವೆಯ್ಟ್ ಮಾಡ್ತಿದ್ರು ಅವರು. ವೆಯ್ಟ್ ಮಾಡ್ತಿರ್ಬೇಕಾದ್ರೆ ಯಾವುದೋ ಒಂದು ಲಾರಿ ಬಂದು ಗುದ್ಕೊಂಡು ಹೋಗಿದೆ. ಆನ್ the spot ಇಬ್ಬರು ಡೆತ್ ಆಗಿದ್ದಾರೆ, ಇನ್ನೊಬ್ರು ಯಾರು ಹೆಂಗಸು, ಅದು ಹತ್ತಿರ ಊರಿನವರೇ. ಆ್ಯಂಡ್ ಮಾವನೂ ಡೆತ್ ಆಗಿದ್ದಾರೆ. ಸೊ ಆ ದಿವಸ ಸಂಜೆ ಎಲ್ರಿಗೂ ಅನ್ ನಂಬಲಿಕ್ಕೆ ಆಗ್ತಾಯಿಲ್ಲ, ನನಗೆ ಇವಾಗಲೂ ನಂಬಲಿಕ್ಕೆ ಆಗ್ತದೆ ಆಗ್ತಾಯಿಲ್ಲ. ನನಗೆ ಹಸಿವಾಗ್ತದೆ. ನಿನ್ನೆನೂ ಊಟ ಮಾಡಲಿಲ್ಲ ನಾನು ನಿನ್ನೆ. ಹೌದು, ಬೆಳಿಗ್ಗೆ ಫುಲ್ ಊಟ, ಬೆಳಿಗ್ಗೆ ಏನೋ ಅಮ್ಮ ಮೊನ್ನೆ ನೈಟ್ ಊಟ ಮಾಡಲಿಲ್ಲ, ಸಂಜೆ ಆಫ್ಟರ್ನೂನು ತಿಂದಿರಲಿಲ್ಲ ನಾನು ಉಜಿರೆಗೆ ಹೋಗಿ ಬಂದು, ಸಂಡೇ ಹೌದು. ಆ ದಿವಸ ಸಂಜೆನೂ ಏನೂ ತಿಂದಿರಲಿಲ್ಲ ನಾನು, ಒಂದು ಗ್ಲಾಸ್ ನೀರು ಕುಡ್ದಿದ್ದೆ. ನೆಕ್ಸ್ಟ್ ಮಾರ್ನಿಂಗ್ ಸಹ ತಿನ್ನೋಕ್ಕಾಗಲಿಲ್ಲ. ಅವ್ರದ್ದು ಬಾಡಿ ಎಲ್ಲ ಬರಬೇಕಾದ್ರೆ ಟೆನ್ ತರ್ಟಿ ಆಗಿತ್ತು. ಸೊ ಅವತ್ತೇ ಮಣ್ಣು ಮಾಡಿದ್ವಿ, ಅವ್ರ ಅರೌಂಡು ಒನ್ ಓ ಕ್ಲಾಕು ಎಲ್ಲ ಆಗಿತ್ತು. ಹೌದು, ಒನ್ ಓ ಕ್ಲಾಕ್ ಒನ್ ತರ್ಟಿ ಎಲ್ಲ ಆಗಿತ್ತು ಅನಿಸುತ್ತೆ ಎಲ್ಲ ಕಾರ್ಯ ಮುಗಿಬೇಕಾದ್ರೆ. ಅದು ನೆಕ್ಸ್ಟ್ ಡೇಗೆ ಕೌಂಟ್ ಆಗುತ್ತಲ್ಲ. ಸೊ ಇವತ್ತಿಗೆ ಟೂ ಡೇಸ್, ನಾಳೆ ತ್ರೀ ಡೇಸ್. ಶುದ್ಧ ಎಲ್ಲ ಆಗಿ ನ ಮತ್ತೆ ನಾನು ಕಲ್ಲಡ್ಕಕ್ಕೆ ಹೋಗೋದು ಅಂತ, ಇನ್ನೂ ಹೋಗಿ ಬರೋದು, ಹೋಗಿ ಹೋದರೆ ಮತ್ತೆ ಬರಬೇಕಲ್ಲ ಒಂದು ಟೂ ಡೇಸ್ ಬಿಟ್ಟು. ಹಾಗಾಗಿ ಮನೆಯಲ್ಲೇ ಕೂತು ನಾನು ಎಲ್ಲ ಶುದ್ಧ ಎಲ್ಲ ಆಗಿ ಹೋಗೋದು. ಇವತ್ತಿಗೂ ನಂಬೋಕ್ಕಾಗ್ತಿಲ್ಲ ಅಷ್ಟು ಹುಷಾರಿದ್ದ ಮಾವ, ಅನ್ಎಕ್ಸ್ಪೆಕ್ಟೆಡ್. ಇದನ್ನ ನಾನು ಹೇಗೆ ಹೇಳೋದು ನಿಮ್ಮ ಜೊತೆ. ಸೊ ಅದು ಅಮ್ಮನಿಗೆ ನಾನು ತೊಗೊಂಡೋದು ಇವತ್ತಿಗೂ ಕೊಡಲಿಲ್ಲ, ಬ್ಯಾಗಲ್ಲೇ ಉಂಟು. ನಾನು ಕೊಡಲಿಕ್ಕೂ ಮನಸ್ಸು ಬರ್ತಿಲ್ಲ ನನಗೆ, ಅದು ತಲೆಯಲ್ಲಿ ಇರಲಿಲ್ಲ ನನಗೆ ಕೊಡಬೇಕು ಅಂತ. ಇವಾಗಲೂ ಕೊಡಬೇಕು ಅಂತ ಮನಸ್ಸೇ ಆಗ್ತಿಲ್ಲ ನನಗೆ, ಎಂತ ಗೊತ್ತಿಲ್ಲ. ನಿನ್ನೆ ಎಲ್ಲ ಇಲ್ಲಿಂದ ಇಷ್ಟು ಫುಲ್ಲು ತಲೆ ಭಾರದಲ್ಲಿ ನನಗೆ ಆಗ್ತಾನೆ ಇರಲಿಲ್ಲ. ಈಗ ಈ ಕಡೆ ಮಾಡಬೇಕಾದ್ರೂ ನೋವಾಗ್ತಿತ್ತು, ಈ ಕಡೆ ಮಾಡಬೇಕಾದ್ರೂ ನೋವಾಗ್ತಿತ್ತು, ಅಷ್ಟು ತಲೆನೋವಿತ್ತು ನಿನ್ನೆ ಎಲ್ಲ. ಇವತ್ತು ತಲೆನೋವು ಕಡಿಮೆ ಇದೆ, ಬಟ್ ಅದೇ ಇನ್ನೂ ನಾನು ಬ್ರೇಕ್ಫಾಸ್ಟಲ್ಲಿ ಎಂತ ಮಾಡಲಿಲ್ಲ, ಊಟ ಮಾಡಲಿಕ್ಕೂ ಮನಸ್ಸಿಲ್ಲ, ಒಂಥರ ಹಸಿವಾಗ್ತದೆ, ತುಂಬ ಹಸಿವಾಗ್ತದೆ, ಊಟ ಮಾಡಲಿಕ್ಕೆ ಮನಸ್ಸಾಗ್ತಿಲ್ಲ. ಅದೇ ನಾನು ಅಂದ್ಕೊಳ್ಳೋದು, ನಮಗೆ ಈ ರೀತಿ ಇಷ್ಟು ಬೇಜಾರಾದರೆ ಇನ್ನು ಮನೆಯವರಿಗೆ ಯಾವ ರೀತಿ ಬೇಜಾರಾಗಿರಬೇಡ ಅಂತ. ಡ್ರೈವ್ ಎಲ್ಲ ಮಾಡ್ತೀರಲ್ಲ, ತುಂಬ ಸ್ಲೋ ಆಗಿ ಡ್ರೈವ್ ಮಾಡಿ. Even scooty, bike, car, auto, lorry, bus ಎಲ್ಲರೂ ಅಷ್ಟೇ ಈ ಥರ ಆಗುತ್ತೆ. ಬಟ್ ಅವ್ರನ್ನೇ ನಂಬ್ಕೊಂಡು ಒಂದು ಜ ಕುಟುಂಬ ಇರುತ್ತೆ, ಅವ್ರ ಪರಿಸ್ಥಿತಿ ಏನಾಗಬೇಡ. ಸೊ ನಾನು ಅದೇ ಅಂದ್ಕೊಳ್ಳೋದು, ನನಗೆ ಇಷ್ಟೆಲ್ಲ ಪೇನ್ ಆಗಬೇಕಾದ್ರೇನು ಅವ್ರಿಗೇನಾಗಬೇಡ, ಮಕ್ಕಳಿಗೆ, ಹೆಂಡತಿಗೆ, ಎಕ್ಸ್ಪೆಷಲಿ ಅತ್ತೆಗೆ ಹೇಗಾಗಬೇಡ ಅಂತ.
ಸೊ ಇಂಥ ಸಿಚುವೇಶನ್ ಆದಾಗ ನನಗೆ ಜಾಸ್ತಿ ಅನಿಸೋದು, ಎಲ್ಲ ಟೈಮಲ್ಲಿ ಅನಿಸುತ್ತೆ ನನಗೆ. ನಾನು ಜಾಸ್ತಿ ಯಾರ ಜೊತೆ ದ್ವೇಷ ಕಟ್ಕೊಳ್ಳೋಕ್ಕೆಲ್ಲ ಹೋಗಲ್ಲ. ನನಗೇನಾದರೂ ಮೋಸ ಮಾಡಿದರೂ ಅಷ್ಟೇ, ಏನಾದರೂ ಬೇಜಾರು ಮಾಡಿದರೂ ಅಷ್ಟೇ, ಸುಮ್ಮನೆ ಮನಸ್ಸಲ್ಲಿ ಇಟ್ಕೋತೇನೆ ಅಷ್ಟೇ. ಬಟ್ ಅವ್ರ ಜೊತೆ ಒಳ್ಳೆ ರೀತಿಯಲ್ಲೇ ಮಾತಾಡ್ತೇನೆ. ಬಟ್ ಈ ಥರ ಸಿಚುವೇಶನ್ ಆದಾಗ ನಂಗೆ ಅನಿಸೋದು, ಏನಕ್ಕೆ ಈ ಹತ್ರ ಹತ್ರ ಮನೆಯದು ಮಾತಾಡ್ಕೊಳ್ಳಲ್ಲ, ದ್ವೇಷ, ಒಬ್ರನ್ನ ಕಂಡ್ರೆ ಹೊಚ್ಚ ಹೊಟ್ಟೆ ಕಿಚ್ಚು ಪಡೋದು, ಅಥವಾ ಒಬ್ಬರ ಮನೇಲಿ ಏನೋ ಮಾಡಿದರೆ ನಮ್ಮ ಮನೇಲೂ ಮಾಡಬೇಕು ಅಂತೇಳಿ ಸಾಲ ಮಾಡಿ ಅದನ್ನ ಆಡಂಬರ ಒಂಥರ ಜೀವನ ಮಾಡೋದು, ಇದೆಲ್ಲ ಏನಕ್ಕೆ? ಇರೋದು ಒಂದು ಲೈಫು, ನಮ್ಮ ಕೈಲಿ ಎಷ್ಟಾಗುತ್ತೆ, ನಾವೆಷ್ಟು ದುಡಿತೀವಿ, ಸೊ ಅಷ್ಟಕ್ಕೆ ಮಾತ್ರ ಸಾಲ ಮಾಡಿ ಒಂದು ನೆಮ್ಮದಿಯಿಂದ ಜೀವನ ಮಾಡಬೇಕು. ನಮ್ಮ ಕೈ ಮೀರಿ ನಾವು ಸಾಲ ಮಾಡಿ ಟೆನ್ಷನ್ ಮಾಡಿಕೊಂಡು ಲೈಫ್ ನಡ್ಸೋಕ್ಕಿಂತ ನಮ್ಮ ಕೈಲಿ ಎಷ್ಟಾಗುತ್ತೆ ನೋಡು, ಅಷ್ಟಕ್ಕೆ ಮಾತ್ರ ಇದ್ದು ಒಂದು ಜೀವನ ನಡೆಸಬೇಕು. ಸುಳ್ಳು ಹೇಳ್ತಾ ಜೀವನ ಮಾಡೋದು, ಆ ಸುಳ್ಳನ್ನು ಇನ್ನೊಂದು ಏನು ಪ್ರೂವ್ ಮಾಡಲಿಕ್ಕೆ, ನಿಜ ಅಂತೇಳಿ ಪ್ರೂವ್ ಮಾಡಲಿಕ್ಕೆ ಇನ್ನೊಂದು ಸುಳ್ಳು ಹೇಳೋದು, ಮತ್ತೊಂದು ಸುಳ್ಳು ಹೇಳೋದು, ಈ ಥರ ಜೀವನ ಮಾಡಿ ಏನು ಪ್ರಯೋಜನ? ಸೊ ಇವತ್ತು ನಾನು ಇಷ್ಟು ಮಾತಾಡೋಳು, ನೆಕ್ಸ್ಟ್ ಮಿನಿಟಲ್ಲಿ ಅಥವಾ ನೆಕ್ಸ್ಟ್ ಮೂಮೆಂಟಲ್ಲಿ ಏನಾಗಬಹುದು ಅಂತ ನನಗೆ ಗೊತ್ತಿಲ್ಲ, ಏನೂ ಬೇಕಾದರೂ ಆಗ್ಬೋದು. ಸೊ ಇರುವಷ್ಟು ದಿವಸ ನೆಮ್ಮದಿಯಿಂದ, ಪ್ರೀತಿಯಿಂದ, ಒಂದು ಸುಳ್ಳು ಮಾತಾಡದೆ, ಅತಿಯಾಗಿ ಸಾಲ ಮಾಡದೆ, ಒಬ್ರನ್ನ ಕಂಡು ಹೊಟ್ಟೆ ಕಿಚ್ಚು ಪಡದೆ ನೆಮ್ಮದಿಯಾಗಿ ಜೀವನ ಮಾಡುವ ಅಂತ ಹೇಳಿ ನನಗೆ ಇವ ಈ ಟೈಮ್ ಅಂತ ಈ ಟೈಮಲ್ಲಿ ಅಂತಲ್ಲ, ಈ ಟೈಮಲ್ಲಿ ಜಾಸ್ತಿ ಜಾಸ್ತಿ ಅನಿಸೋದು ಆ ಥರ. ಬಟ್ ತುಂಬ ಟೈಮಲ್ಲಿ ನನಗೆ ಇದೇ ರೀತಿ ಅನಿಸೋದು. ಸೊ ಅಷ್ಟೇ. ಕಾಲ್ ಬರ್ತಿದೆ ನನಗೆ ಅನಿತಕ್ಕಂದು. ಸೊ ನೋಡುವ, ನೆಕ್ಸ್ಟ್ Vlog ಮಾಡಿದಾಗ ನಾನು ಶೂಟ್ ಮಾಡ್ತೇನೆ. ಇನ್ನೊಂದೇನೋ ಹೇಳಬೇಕು ಅಂದ್ಕೊಂಡೆ, ಮರ್ತೋಯ್ತು ನನಗೆ. ನನಗೆ ಇವಾಗಲೂ ಆ ವಿಷಯ ಮಾತಾಡಬೇಕಾದ್ರೆ ತುಂಬ ಬೆವರ್ತದೆ, ಸೆಕೆ ಅಂತ ಬೆವರ್ತಿಲ್ಲ, ಆ ವಿಷಯ ಮಾತಾಡಿದಾಗಲೂ ಬೆವರ್ತದೆ. ಆ್ಯಂಡ್ ಕೈಯೆಲ್ಲ ಶಿವರ್ ಆಗುತ್ತೆ ನನಗೆ. ಮೊನ್ನೆ ತುಂಬ ಅಂದರೆ ತುಂಬ ಎಷ್ಟು ಬೆವರಿತ್ತು ಅಂದರೆ ನನಗೆ ಬೆವರ್ತಾ ಪದೇ ಪದೇ ಬೆವರ್ತಿತ್ತು ನನಗೆ, ಕೈ ಕಾಲೆಲ್ಲ ಫುಲ್ ವೈಬ್ರೇಟ್ ಆಗ್ತಾಯಿತ್ತು ನನಗೆ. ಸೊ ಎಂತ ಮಾತಾಡೋದಂತಲೇ ಆಗ್ತಾಯಿಲ್ಲ ನನಗೆ. ಆಗಬಾರ್ದಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ. ಏನಾಗಬೇಕು ನೋಡಿ, ಆ ಟೈಮಲ್ಲಿ ಹಾಗೇ ಆಗುತ್ತೆ ಅದು. ನಮಗೆ ಅದನ್ನ ಸಹಿಸ್ಕೊಳ್ಳೋಕ್ಕಾಗದಿದ್ದರು, ಅದನ್ನ ನಂಬಕ್ಕಾಗದಿದ್ದರು, ಯಾವ್ಯಾವ ಟೈಮಲ್ಲಿ ಏನಾಗಬೇಕು ನೋಡಿ, ಅದು ಹಾಗೇ ಆಗುತ್ತೆ. ಅದು ಚಿಕ್ಕ ಮಕ್ಕಳಿಂದ ಹಿಡಿದು ತುಂಬ ಏಜ್ ಆದವರು ಆಗು ಏಜ್ ಆದವರಿಗೂ ಕೂಡ ಯಾವ ಟೈಮಲ್ಲಿ ಏನಾಗುತ್ತೆ ನೋಡಿ, ಅದಾಗುತ್ತೆ. ಸೊ ರಿಯಾಲಿಟಿ ಏನಿದೆ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಜೀವನ ನಡೆಸ್ಬೇಕಷ್ಟೆ. ಸೊ ಇರುವಷ್ಟು ದಿವಸ ಸುಳ್ಳು ಹೇಳ್ದೆ ನೆಮ್ಮದಿಯಾಗಿ, ಅತಿಯಾಗಿ ಸಾಲ ಮಾಡದೆ, ಒಬ್ರಿಗೆ ಒಬ್ರನ್ನ ಕಂಡ್ರೆ ಆಗದೆ ಒಂಥರ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾರಲ್ಲ, ಅದೆಲ್ಲ ಬಿಟ್ಟು ಒಳ್ಳೆಯದ್ರಲ್ಲಿ ಜೀವನ ಮಾಡಿ ಅಂತ ನಾನು ಅಷ್ಟೇ ಕೇಳ್ಕೊಳ್ಳೋದು. ಆ್ಯಂಡ್ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ನೋಡಿ ಅಷ್ಟು ಹೆಲ್ಪ್ ಮಾಡಬೇಕು ಇನ್ನೊಬ್ಬರಿಗೆ. ಸೊ ಅಷ್ಟೇ. ನಾನು ಚಾರ್ಜ್ ಇಲ್ಲ ಮೊಬೈಲಲ್ಲಿ, ಇನ್ನು ಚಾರ್ಜ್ ಇಡಬೇಕು. ಇದು ನಾನು ಅಜ್ಜಿಗೆ ಮಾಡಿಸಿದ್ದಲ್ಲ ಸರ ಮೊನ್ನೆ ಸಂಡೇ ನಾನು ಹೇಳಿದ್ದೆಲ್ಲ ಗೋಲ್ಡ್ ಪಾಲಿಷ್ ಮಾಡಲಿಕ್ಕೆ ಕೊಟ್ಟಿದ್ದೇನೆ ಅಂತ, ಸಿಲ್ವರ್ ಇತ್ತು. ಸೊ ಅದು ಬಂದಿದೆ. ಆ್ಯಂಡ್ ತುಂಬ ದಪ್ಪ ಇದೆ, ತುಂಬ ವೆಯ್ಟ್ ಕೂಡ ಇದೆ ಇದು. ಸೊ ಅಜ್ಜಿಗೆ ಇಷ್ಟ ಆಯ್ತಿದು.